ಹೊನ್ನಾವರ ತಾಲೂಕಿನಲ್ಲಿ ಮಳೆಯ ಅಬ್ಬರ ಜೋರಾಗಿದ್ದು, ಭಾರೀ ಗಾಳಿ ಮಳೆಯಿಂದ ವಿವಿಧೆಡೆ ಹಾನಿ ಮುಂದುವರೆದಿದೆ. ಹಾನಿಗೀಡಾದ ಪ್ರದೇಶಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆಯನ್ನ ನಡೆಸಿದರು.
ತಾಲೂಕಿನ ಮಂಕಿ ಗ್ರಾಮದ ಮಾಬ್ಲೇಶ್ವರ್ ನಾರಾಯಣ್ ನಾಯ್ಕ್ ಇವರ ವಾಸ್ತವ್ಯದ ಮನೆಯ ಮೇಲ್ಛಾವಣಿ ಹಂಚುಗಳು ಗಾಳಿಗೆ ಹಾರಿ ಹೋಗಿದ್ದು ಮನೆಗೆ ಹಾನಿಯಾಗಿದೆ. 27,000 ಮೊತ್ತದ ಹಾನಿ ಅಂದಾಜಿಸಿದ್ದಾರೆ. ಹೊಸಕುಳಿ ಗ್ರಾಮದ ದೊಡ್ಡಹಿತ್ಲ ಮಜರೆಯ ದೇವಿಗೊಯ್ಡು ಮುಕ್ರಿ ಇವರ ಮನೆಯು ಭಾಗಶಃ ಹಾನಿಯಾಗಿದ್ದು, ಮನೆಯು ಸದ್ಯ ಉಳಿಯಲು ಸುರಕ್ಷಿತವಿಲ್ಲದಿದ್ದರಿಂದ ಅಧಿಕಾರಿಗಳು ಮನೆಯವರಿಗೆ ಸಂಬಂಧಿಕರ ಮನೆಯಲ್ಲಿ ಉಳಿಯುವಂತೆ ತಿಳಿಸಿದ್ದಾರೆ. ನವಿಲ್ಗೋಣ್ ಗ್ರಾಮದ ಚಿಪ್ಪಿಹಕ್ಕಲ್ ಮಜರೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಹಿಂಬದಿಯಲ್ಲಿನ ಧರೆ ಅಲ್ಪ ಪ್ರಮಾಣದಲ್ಲಿ ಕುಸಿತವಾಗಿದ್ದು, ಕಟ್ಟಡಕ್ಕೆ ಯಾವುದೇ ಹಾನಿಯಾಗಿಲ್ಲ. ಹೊನ್ನಾವರ ಪಟ್ಟಣ ವ್ಯಾಪ್ತಿಯ ಕರ್ನಲ್ ಹಿಲ್ ಕಂಬದ ಹತ್ತಿರದ ಗುಡ್ಡ ಕುಸಿತದ ಪ್ರದೇಶ, ತಾರಿಬಾಗಿಲು ಚರ್ಚ್ ರೋಡ್, ಹೆರಂಗಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇತ್ತೀಚೆಗೆ ಸಂಭವಿಸಿದ ಗುಡ್ಡ ಕುಸಿತ ಪ್ರದೇಶಗಳ ಸ್ಥಳ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಪ್ರವೀಣ್ ಖರಾಂಡೆ, ಸಂಬಂಧಪಟ್ಟ ಗ್ರಾಮ ಆಡಳಿತ ಅಧಿಕಾರಿಗಳು, ಅರಣ್ಯ ಇಲಾಖೆಯ ಸಿಬ್ಬಂದಿಗಳು, ಪಟ್ಟಣ ಪಂಚಾಯತ್ ಸಿಬ್ಬಂದಿಗಳು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಇತರೆ ಅಧಿಕಾರಿಗಳು ಹಾಜರಿದ್ದರು. ಸಾಲ್ಕೋಡ್ ಗ್ರಾಮದ ಬೋಳ್ಗಿರಿ ಮಜರೆಯ ಸುಬ್ರಾಯ್ ರಾಮ ಮೊಗೇರ್ ಅವರ ವಾಸ್ತವ್ಯದ ಮನೆಯ ಚಾವಣಿ ಮುರಿದು ಬಿದ್ದಿದ್ದು, 1,59,000 ಮೊತ್ತದ ಹಾನಿ ಅಂದಾಜಿಸಿದ್ದಾರೆ. ಮಾವಿನಕುರ್ವಾ ಗ್ರಾಮದ ದಾಮೋದರ್ ಮಂಜಾ ನಾಯ್ಕ್ ಇವರ ವಾಸ್ತವ್ಯದ ಮನೆ ಮೇಲೆ ತೆಂಗಿನ ಮರ ಬಿದ್ದಿದ್ದು, 25,800 ಮೊತ್ತದ ಹಾನಿ ಅಂದಾಜಿಸಿದ್ದಾರೆ. ಬೀರನ್ಗೋಡ್ ಶಾಂತಾರಾಮ್ ಗಣಪತಿ ಮೇಸ್ತರ ಮನೆಯ ಗೋಡೆ ಕುಸಿದಿದ್ದು, 45,000 ಮೊತ್ತದ ಹಾನಿ ಅಂದಾಜಿಸಿದ್ದಾರೆ. ಈ ಎಲ್ಲಾ ಘಟನೆಯಲ್ಲಿ ಅದೃಷ್ಟವಶಾತ್ ಯಾವುದೇ ಜನ ಜಾನುವಾರು ಪ್ರಾಣಹಾನಿಯಾಗಿಲ್ಲ. ಸ್ಥಳಕ್ಕೆ ಕಂದಾಯ ಇಲಾಖಾ ಅಧಿಕಾರಿಗಳು ಭೇಟಿ ನೀಡಿ ಹಾನಿ ಪರಿಶೀಲಿಸಿದ್ದಾರೆ. ಗಾಳಿ ಸಹಿತ ಮಳೆ ಮುಂದುವರೆದಿದ್ದು, ಹಲವೆಡೆ ವಿದ್ಯುತ್ ವ್ಯತ್ಯಯ ಉಂಟಾಗಿದೆ. ನಾಗರಾಜ್ ನಾಯ್ಕ್, Nudisiri news, Honnavar.